ಎಲ್ಲ ನನ್ನ ಆತ್ಮಸ್ವರೂಪಿಗಳಿಗೆ ಧನ್ಯವಾದಗಳು. ಇಲ್ಲಿ ನಾನು ಹೇಳಲು ಹೊರಟ ಒಂದು ಮಾತು, ಏಪ್ರಿಲ್ ಮೇ ಈ ತಿಂಗಳಲ್ಲಿ ತುಂಬ ಬಿಸಿ ಹವಾ ಇದೆ. ಸೂರ್ಯ ಹಾಗೇ ಮೇಲೇರುತ್ತಾ ಇದ್ದರೂ ಕೂಡ ನಮಗೆ ಬಿಸಿಲಿನ ತಾಪ ಕಡಿಮೆ ಆಗುತ್ತಿಲ್ಲ. ಹಾಗಾದರೆ ಹೊರಗೆ ಹೋಗಬೇಕಾದರೆ ವಯಸ್ಸಿನವರಾಗಲಿ, ಯೌವನ ಅವಸ್ಥೆಯಲ್ಲಾಗಲಿ ಎಲ್ಲರೂ ಛತ್ರಿಯನ್ನು ಹಿಡಿದುಕೊಂಡು ಹೊರಗೆ ಹೋಗುವರು. ಅಂದರೆ ಛತ್ರಿಯು ನಮ್ಮ ತಲೆಯ ಮೇಲೆ ಆವರಣವಾಗಿ ಬಿಸಿಲು ಧಗೆ ಬೀಳದಂತೆ ಅದು ತಡೆ ಹಿಡಿಯುವುದು. ಅದರಿಂದ ನಾವು ಕೆಲಸ ಕಾರ್ಯಗಳನ್ನು ಮುಗಿಸಿ ಮತ್ತೆ ಬರುವೆವು. ಹೀಗೆ ಬಿಸಿಲಿನ ತಾಪ ಕಳೆಯಲಿಕ್ಕೆ ನಾವೆಲ್ಲರೂ ಛತ್ರಿಯನ್ನು ಹಿಡಿಯುತ್ತೇವೆ. ಆದರೆ ನಮ್ಮ ಜೀವನದಲ್ಲಿ ಹಗಲಿರುಳು ಬರುವ ದುಃಖ, ಸಂಕಟ, ತಾಪಗಳನ್ನು ಕಳೆಯುವುದು ಹೇಗೆ? ನಿಶ್ಚಿಂತ ಇದ್ದರೆ ಏನಾದರೂ ಕಳೆಯುವುದಾ? ಇಲ್ಲವಲ್ಲ. ಹಾಗಾದರೆ ನಮ್ಮ ಮನಸ್ಸಿಗೆ ಸಮಾಧಾನವನ್ನು ಕೊಡುವುದು ಹೇಗೆ? ಈ ಸಂಕಟ, ತಾಪಗಳು, ದುಃಖವಿದ್ದರೆ ಎಂದಿಗೂ ನಮಗೆ ಸಮಾಧಾನ, ಸಂತೋಷ ಇರುವುದಿಲ್ಲ. ಆದ್ದರಿಂದ ನಾವು ನಮ್ಮ ಕಾಯಕಗಳನ್ನು ಮಾಡುತ್ತಾ ಅಧ್ಯಾತ್ಮದ ಬಗ್ಗೆ ನಾವು ಸ್ವಲ್ಪ ಸ್ವಲ್ಪ ತಿಳಿಯುತ್ತಾ ಹೋದರೆ ಅದುವೇ ನಮ್ಮ ತಲೆಯ ಮೇಲಿರುವ ಛತ್ರಿಯಂತೆ ನಮಗೆ ಆ ಅಧ್ಯಾತ್ಮ ಆವರಣವಾಗಿ ನಮ್ಮ ಮನಸ್ಸಿನ ಮೇಲೆ, ನಮ್ಮ ಬುದ್ಧಿಯ ಮೇಲೆ, ನಮ್ಮ ಕಾರ್ಯ ಚಟುವಟಿಕೆಗಳ ಮೇಲೆ ಅದು ನಮಗೆ ಛತ್ರಿಯಂತೆ ಆವರಣವಾಗಿ ನಮ್ಮನ್ನು ಸಮಾಧಾನಗೊಳಿಸುತ್ತದೆ. ಅಂದರೆ ನಮ್ಮ ಮನ ಬುದ್ಧಿಗಳಲ್ಲಿ ಮೇಲಿಂದ ಮೇಲೆ ಅದು ತಿಳಿಯುತ್ತಾ ಇದು ಸರಿ, ಇದು ಹಿತ, ಇದರಿಂದಲೇ ನೀನು ಮುನ್ನಡೆವೆ ಎಂಬ ಸಂಕಲ್ಪಗಳು ಅವು ನಮಗೆ ಕೊಡುತ್ತಾ ಹೋಗುವವು. ಆದ್ದರಿಂದ ಈ ಅಧ್ಯಾತ್ಮದ ಛತ್ರಿ ತಲೆ ಮೇಲೆ ಹಿಡಿಯಲೇಬೇಕು. ಅಧ್ಯಾತ್ಮ ಅಂದರೆ ಆದಿಯಿಂದ ಬಂದ ಆತ್ಮದ ಸಾರಾಂಶವೇ ಈ ಅಧ್ಯಾತ್ಮ. ಅಧ್ಯಾತ್ಮದಲ್ಲಿ ನಾವು ಸ್ವಲ್ಪವಾದರೂ ದಿನವೂ ಅದನ್ನು ಅಭ್ಯಸಿಸುತ್ತಾ, ಇಲ್ಲ ಕೇಳುತ್ತಾ, ಇಲ್ಲ ಓದುತ್ತಾ ಹೋದರೆ ನಮ್ಮ ಮನಸ್ಸು ತನ್ನಿಂದ ತಾನೇ ಸಮಾಧಾನಗೊಳ್ಳುತ್ತಾ ನಮ್ಮ ಬುದ್ಧಿ ನಮ್ಮಲ್ಲಿಯೇ ಕೇಂದ್ರೀಕೃತವಾಗಿ ನಮ್ಮನ್ನು ಅದು ಸೃಷ್ಟಿಸುವುದು ಒಬ್ಬ ಮಾನವನಂತೆ. ಧನ್ಯವಾದಗಳು.